ಮಹದೇವಪುರ ಕ್ಷೇತ್ರದ ವೈಟ್ಫೀಲ್ಡ್ನ ಐಟಿಪಿಎಲ್ ಮುಖ್ಯ ರಸ್ತೆಯಲ್ಲಿ ಕೆ.ಆರ್.ಎಸ್ ಹಾಗೂ ಕೆ.ಜೆ.ಎಸ್ ವತಿಯಿಂದ ಬ್ರಿಗೇಡ್ ಟೆಕ್ ಪಾರ್ಕ್ನ ಬಳಿ ನೂತನವಾಗಿ ಆರಂಭಿಸಿರುವ ಚಹಾ ಅಂಗಡಿಯನ್ನು ಮುಬಾರಕ್ ಎಂಬುವವರಿಗೆ ಕೆ.ಆರ್.ಎಸ್ ರಾಜ್ಯಾಧ್ಯಕ್ಷ ಪ್ರಜ್ವಲ್ ಜಿಗಣಿ ಶಂಕರ್ ಹಾಗೂ ಕೆ.ಜೆ.ಎಸ್ ರಾಜ್ಯಾಧ್ಯಕ್ಷ ಮಹಮ್ಮದ್ ಸುಹೇಲ್ ಉದ್ಘಾಟಿಸಿ ಕೊಡುಗೆ ನೀಡಿದ್ದಾರೆ. ನಂತರ ಮಾತನಾಡಿದ ಪ್ರಜ್ವಲ್ ಜಿಗಣಿ ಶಂಕರ್, ನಮ್ಮ ತಂದೆಯವರಾದ ಜಿಗಣಿ ಶಂಕರ್ ಅವರ ಮಾರ್ಗದರ್ಶನದಲ್ಲಿ ಕೆ.ಆರ್.ಎಸ್ ಸಂಘಟನೆ ರಾಜ್ಯದಲ್ಲಿ ಬಲಿಷ್ಠವಾಗಿ ಸಂಘಟಿಸಿ ಸಮಾಜಮುಖಿ ಕಾರ್ಯಕ್ರಮಗಳನ್ನು ರೂಪಿಸಲಾಗುವುದು ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಕರ್ನಾಟಕ ಜನಾಂದೋಲನ ಸಂಘಟನೆ ರಾಜ್ಯಾಧ್ಯಕ್ಷ ಮಹಮ್ಮದ್ ಸುಹೇಲ್, ಕೆ.ಆರ್.ಎಸ್ ಮಹದೇವಪುರ ಕ್ಷೇತ್ರ ಅಧ್ಯಕ್ಷ ರಂಜಿತ್, ಬೀದಿ ಬದಿ ವ್ಯಾಪಾರಿಗಳ ಒಕ್ಕೂಟ ಮಹಿಳಾ ಘಟಕ ಉಪಾಧ್ಯಕ್ಷೆ ಜಮೀಲಾ ಬಾನು, ಅಲ್ಲಾಬಕಾಶ್, ಸೈಯದ್ ಸುತ್ರಾನ್, ಶಬ್ಬೀರ್ ಸೇರಿದಂತೆ ಇತರರು ಹಾಜರಿದ್ದರು.
ನಮ್ಮ ವೈಟ್ಫೀಲ್ಡ್ ಭಾಗದಲ್ಲಿ ರಾಜ್ಯಾಧ್ಯಕ್ಷರಾದ ಸುಹೇಲ್ರವರ ಒಂದು ನೇತೃತ್ವದಲ್ಲಿ ಟೀ ಅಂಗಡಿ ವಿತರಣೆ ಮಾಡಿದ್ದಾರೆ. ಬಡವರ ಪರವಾಗಿ ಕರ್ನಾಟಕ ಜನಾಂದೋಲನ ಸಂಘಟನೆ ಕೆ ಜೆ ಎಸ್ ಸದಾಕಾಲ ಮತ್ತು ಕೆ ಆರ್ ಎಸ್ ಸದಾಕಾಲ ಅವರ ಜೊತೆಯಲ್ಲಿ ನಿಂತು ಬಡವರ ಬೆನ್ನೆಲುಬಾಗಿ ಜಿಗಣಿ ಶಂಕರ್ ಸಾಹೇಬರ ಒಂದು ತತ್ವ ಸಿದ್ಧಾಂತಗಳನ್ನು ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾ, ಈ ಒಂದು ಅಂಗಡಿಯ ಮಾಲೀಕರಿಗೆ ಒಳ್ಳೆಯದಾಗಲಿ ಅಂತ ಹೇಳ್ತಾ ನಾನು ಮಾತು.
ವ್ಯಾಪ್ತಿಯ ವೈಟ್ಫೀಲ್ಡ್ ಗ್ರಾಮದಲ್ಲಿ ಬ್ರಿಗೇಡ್ ಟೆಕ್ ಪಾರ್ಕ್ ಮುಂಭಾಗ ಒಂದು ಟೀ ಅಂಗಡಿಯನ್ನು ಬಡ ಮುಬಾರಕ್ ಕೂಲಿ ಕಾರ್ಮಿಕರಿಗೆ ಒಂದು ಟೀ ಅಂಗಡಿಯನ್ನು ಮಾಡಿಕೊಟ್ಟಿದ್ದೀವಿ.
ಜೈ ಭೀಮ್.
ಅದು ಮಾಡಿಕೊಡೋದ ಉದ್ದೇಶ ಏನು ಅಂದರೆ, ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಕೆ ಜೆ ಎಸ್ನ ಸ್ಥಾಪನೆ ಮಾಡಿದಂಥವ್ರು ನಮ್ಮ ಜಿಗಣಿ ಶಂಕರ್ ಸಾಹೇಬರು. ಅವರು ತಾನು ಆವತ್ತಿಂದ ಹಿಡಿದು ಇವತ್ತವರೆಗೂ ಮೂವತ್ತು ವರ್ಷ ಸಾಗ್ತಾ ಇದೆ. ಮೂವತ್ತು ವರ್ಷದಿಂದ ವಿಭಿನ್ನವಾಗಿ ನೆತ್ತಿಗೊಂದು ಸೂರು ಕೃಷಿಗೊಂದು ಭೂಮಿ ಅಂದ್ಬಿಟ್ಟು ಸಾವಿರಾರು ಜನಗಳಿಗೆ ಮನೆಗಳು ಕೊಡ್ತಾ, ರೈತರ ಪರವಾಗಿ ಹೋರಾಟ ಮಾಡ್ತಾ, ರೈತರಿಗೆ ಜಮೀನು ಸ ಉಳೋದಕ್ಕೆ ಜಮೀನು ಸಮೇತ ಮಾಡಿಕೊಡ್ತಾ, ಇನ್ನೂ ಅನೇಕ ಹೋರಾಟಗಳು ಕಾಲ್ನಡಿಗೆ ಜಾಥಾ ಮಾಡ್ಕೊಂಡು ಈ ಥರ ಅವ್ರು ಹಾಕ್ಕೊಟ್ಟಂಥ ಮಾರ್ಗದರ್ಶನದಲ್ಲಿ ಅವರ ಒಂದು ದಾರಿ ಇದರಲ್ಲಿ ನಾವು ನಮ್ಮ ಯುವ ಘಟಕ ನಮ್ಮ ಯುವ ನಾಯಕರಾದಂಥ ಪ್ರಜ್ವಲ್ ಸಾರ್ ಜೊತೆ ಸೇರ್ಕೊಂಡು ನಾವು ಕರ್ನಾಟಕ ರಿಪಬ್ಲಿಕನ್ ರಾಷ್ಟ್ರೀಯ ಪಕ್ಷ ಮತ್ತು ಕರ್ನಾಟಕ ಜನಾಂದೋಲನ ಸಂಘಟನೆ ಸಾಂಸ್ಕೃತಿಕ ಸಂಘಟನೆ ವತಿಯಿಂದ ಈ ಅಂಗಡಿಯನ್ನು ಒಂದು ಉದ್ಘಾಟನೆ ಮಾಡಿ, ಮುಂದಿನ ದಿನಗಳಲ್ಲಿ ಇವ್ರಿಗೆ ವ್ಯಾಪಾರ ಚೆನ್ನಾಗಾಗಲಿ, ಮುಂದಿನ ದಿನಗಳಲ್ಲಿ ಬಿ ಬಿ ಎಂ ಪಿ ಅಧಿಕಾರಿಗಳಾಗಲಿ ಯಾರು ಸಹ ಯಾರು ಅಷ್ಟೇ ಇವ್ರಿಗೆ ತೊಂದರೆ ಕೊಡದಿರಾ ಇರಲಿ ಅಂತ ಹೇಳೋದು. ಇವ್ರಿಗೆ ತೊಂದರೆ ಕೊಟ್ಟಂಥ ಸಮಯದಲ್ಲಿ ಬಿ ಬಿ ಎಂ ಪಿ ಅಧಿಕಾರಿಗಳಾಗಲಿ ಬೇರೆ ಯಾರಾಗಲಿ ತೊಂದರೆಗಳು ಕೊಟ್ಟ ಸಮಯದಲ್ಲಿ ಅವ್ರ ವಿರುದ್ಧವಾಗಿ ಉಗ್ರವಾದ ಹೋರಾಟವನ್ನು ಮಾಡಿಕೊಡ್ತಾ ಇದ್ದೀರಿ. ಈ ರೀತಿ ಕಾರ್ಯಕ್ರಮಗಳು ಸರ್ಕಾರ ಮತ್ತು ಖಾಸಗಿ ವ್ಯಕ್ತಿಗಳು ಈ ರೀತಿಯಲ್ಲಿ ಬಡವರಿಗೆ ಸಹಾಯ ಮಾಡೋ ರೀತಿಯಲ್ಲಿ ಮುಂದೆ ಬರಬೇಕು. ಆದರೆ ಈ ಸರ್ಕಾರಗಳು ಏನು ಮಾಡ್ತಾ ಇದೆ ಅಂದರೆ ಇವತ್ತು ಒಕ್ಕಲೆ ಬರ್ಸೋ ಕೆಲಸ ಮಾಡ್ತಾ ಇದೆ. ಸೊ ಇವಾಗ ಬೇರೆ ಯಾರಿಗೋ ಮಾಡಲಿ, ಬೀದಿ ಬದಿ ವ್ಯಾಪಾರದಲ್ಲಿ ನೂರು ಇನ್ನೂರಿಗೋಸ್ಕರ ಕ ದುಡಿಯುವಂಥವ್ರನ್ನ ಒಕ್ಕಲೆ ಬರ್ಸೋದು ಎಷ್ಟು ಮಾತ್ರ ಸರಿ ಇರ್ತವೆ. ಆದ್ರಿಂದ ಬಿ ಬಿ ಎಂ ಪಿ ಅಧಿಕಾರಿಗಳನ್ನು.
ಕಾರ್ಯಕ್ರಮದಲ್ಲಿ ಕೆ.ಆರ್.ಎಸ್ ಹಾಗೂ ಕೆ.ಜೆ.ಎಸ್ ಸಂಘಟನೆಗಳ ಪದಾಧಿಕಾರಿಗಳು ನೂತನ ಚಹಾ ಅಂಗಡಿ ಆರಂಭಿಸಿರುವ ಮುಬಾರಕ್ ಅವರಿಗೆ ಶುಭಾಶಯ ಕೋರಿದರು.
ಬೇಕು, ಅದು ಪ್ರೋತ್ಸಾಹ ಸಹಿತ ಕೊಡಬೇಕು. ನಮ್ಮ ರಾಜ್ಯಾಧ್ಯಕ್ಷರಾದ ಸುಹೇಲ್ ಸುಹೇಲ್ ಸರ್ ಅವರು ಒಂದು ಬೀದಿ ವ್ಯಾಪಾರಿಗಳಿಗೆ ಒಂದು ಯಾವ ಥರ ವ್ಯಾಪಾರ ಮಾಡಬೇಕು, ಯಾವ ಥರ ಒಂದು ಜೀವನನ ನಡೆಸಬೇಕು ಈಗಿನ ಒಂದು ಸಮಯದಲ್ಲಿ ಹೇಳ್ಕೊಟ್ಟಿದ್ದಾರೆ. ಅದೇ ಥರ ಅವರು ನಡ್ಸ್ಕೊಂಡು ಹೋದ್ರೆ ಆಗ್ತದೆ. ಬಿ ಬಿ ಎಂ ಪಿ ಅವರಾಗಲಿ ಸಾರ್ವಜನಿಕರಾಗಲಿ ಸ್ವಲ್ಪ ಅರ್ಥ ಮಾಡ್ಕೊಂಡು ಬೀದಿ ಇವತ್ತು ಬೀದಿ ಬದಿ ವ್ಯಾಪಾರಿಗಳು ಒಂದು ಜೀವನ ಮಾಡ್ಬೇಕಂದ್ರೆ ತುಂಬ ಕಷ್ಟ ಇದೆ. ಅವರು ಅವರು ಎಲ್ಲೂ ಕಳ್ತನ ಮಾಡಕ್ಕೆ.
ವೈಟ್ಫೀಲ್ಡ್ ಭಾಗದಲ್ಲಿ ನಮ್ಮ K G S K R S Karnataka Republican ಸೇನೆ ಹಾಗೂ ಕರ್ನಾಟಕ ಜನಧರ್ಮ ಸಂಘ ಸಂಘಟನೆ ಕಡೆಯಿಂದ ಬೀದಿ ಬೀದಿ ಬದಿ ವ್ಯಾಪಾರಿಗಳಿಗಾಗಿ ಒಂದು ಅಂಗಡಿಯನ್ನು ಇದು ಮಾಡಿಕೊಟ್ಟು ಇದು ಮಾಡಿದ್ದಾರೆ.
ಸಂಘಟನೆಯಿಂದ ನಮಗೆ ಬಂದು ಸ್ವಲ್ಪ ನಿಮ್ಮ ಪ್ರೋತ್ಸಾಹ ಬೇಕು ಅಂತ ಹೇಳಿದರು. ಏನಪ್ಪ ಪ್ರೋತ್ಸಾಹ ಅಂತ ಕೇಳಿದ್ರೆ, ಈ ಥರ ನಾನು ಬ್ರಿಗೇಡ್ ಟೆಕ್ ಪಾರ್ಕ್ ಹತ್ರ ನಾನು ಸ್ವಲ್ಪ ಅಂಗಡಿ ಹಾಕ್ಕೊಡ್ಬೇಕು, ನಾನು ಕೂಲಿ ಮಾಡ್ತಾಯಿದ್ದೆ, ಎಲ್ಲೂ ಕೆಲಸ ನಂಗೆ ಸೆಟ್ ಆಗಿಲ್ಲ, ಈ ಥರ ಒಂದು ಅಂಗಡಿ ಓಪನ್ ಮಾಡಿಕೊಡ್ಬೇಕು, ನಿಮ್ಮ ಕಡೆಯಿಂದ ನನಗೆ ಒಂದು ಕೊಡುಗೆಯನ್ನು ಕೊಡಬೇಕಂತ ಕೇಳ್ಕೊಂಡ್ರು. ಸೊ ಅದೇ ನಾವು ನಮ್ಮ ಸ್ಟೇಟ್ ಪ್ರೆಸಿಡೆಂಟ್ ಏನಿದ್ದಾರೋ ಸುಹೇಲ್ ಭೈ ಅವರು ಮತ್ತು ಜಿಗ್ನಿ ಶಂಕರ್ ಪ್ರಜ್ವಲ್ ಸರ್ ಅವರು ಅವ್ರಿಗೂ ಇನ್ಫಾರ್ಮ್ ಮಾಡಿದ್ವಿ. ಸೊ ಅವರು ಬಂದು ಪ್ರೋತ್ಸಾಹ ಕೊಟ್ಟಿದ್ದಾರೆ. ಅದಂತ ಇವಾಗ ಏನಿದೆ, ಈಗ ಅಂಗಡಿ ಇವತ್ತಿನ ದಿವಸ.
ರೋಡಲ್ಲಿ ಟೀ ಅಂಗಡಿನ ಹಾಕಿದ್ದಾರೆ ಮುಬಾರಕ್ ಅನ್ನೋರು. ಅವ್ರಿಗೆ ನಮ್ಮ ಕೆ ಜಿ ಎಸ್ ಹಾಗೂ ಕೆ ಆರ್ ಎಸ್ ತಂಡದಿಂದ ಅವ್ರಿಗೆ ಸಂಪೂರ್ಣ ಬೆಂಬಲ ಇರ್ತದೆ. ಅವ್ರಿಗೆ ಶುಭವಾಗಲಿ ಅಂತ ಅಂದ್ಬಿಟ್ಟು.